ಚಡ್ಡಿ ಹಾಕೋರು.
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ.
ಗೋಡೆ
ಸೊ ನಾವು ಚಲೋ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರೀ ಇವತ್ತಿನ ಬ್ಲಾಗ ಕಂಟಿನ್ಯೂ ಮಾಡಮಂತ. ನಾನು ಆಲ್ರೆಡಿ ಬೆಳಗ್ಗೆ ಅದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ ರೀ. ಇವಾಗ ಕಂಟಿನ್ಯೂ ಮಾಡಾಮಿ. ಏನಂದ್ರೆ ನಾನು ನಮ್ಮದು ಶ್ರೇಷ್ಗ ಬಾಲಿ ತರ್ಲಕ್ಕ ಅಂತಂದಿನಲ್ರಿ. ಇಲ್ಲ ವಿರಾಜ ಬಾಲಿವ ನೋಡ್ರಿ. ಇದು ಇದೇ ರೀತಿ ಬಾಲಿ ತ ಬೇಕಂತ ಅಂದಾಡ್ರಿ ಶ್ರೇಷ್ಗ.
ನಂಕೊಣ
ಸೊ ಅದಕ್ಕೆ ತರ್ಬೇಕಂತ ಹೊಂಟೀವ್ರಿ. ಬಂಗಾರ ಏನು ತುಟ್ಟಿದನೋ ಸಸ್ತದನೋ ಗೊತ್ತಿಲ್ಲ, ತರ್ಬೇಕಂತ ಹೊಂಟೀವಿ. ಏನೇನಾಗುತ್ತೆ ಏನೇನಿಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಂಕೊಣ ಬಾಲಿ ನಂಕೊಣ ಬಾಲಿ ನಂಕೊಣ ಬಾಲಿ
ನಡೀರಿ ಹೋಗಮಂತ. ಇಲ್ಲೇ ಅದ ರೀ. ಹಾಂ, ನಿನಗೆ ತರ ಅದಕ್ಕೆ ಕರ್ಕೊಂತೀನಿ.
ಬಿಡು ಬಿಡು ಜಿಗಿ ಜಿಗಿ ಜಿಗಿ
ನನಗ
ನಿನಗೆ ಅದಲ್ಲ ಕಿವಿ
ಹ್ಮ್ ಎಲ್ಲಿಪ್ಪ
ಮತ್ತೆ ಮತ್ತೆ ಈಗ ನಿನಗೆ ಈ ಕಿವಿ ತಂದಿರಿಲ್ಲ, ತಮ್ಮಾಗ ಈ ಕಿವಿಗೆ, ಮತ್ತೆ ಈ ಕಿವಿಗೆ, ಮತ್ತೆ ಈ ಕಿವಿಗೆ ಆಯಿತು.
ಇವತ್ತ ತರಮ
ರೊಕ್ಕ ಯಾರು ಬಲ್ಲ
ನಿನ್ ಕಡೆ ಅಶೌಂಟ್ ಕಡೆ ಜಮಾವ
ಏಸ ಐಸಂಟಿ ಕೊಡ್ತಾನೆ ಕೇಳು.
ಎಟ್ ಹೇಳಾಕತ್ತಿ ಪಪ್ಪಾಗೆ?
ಪಾಶ ರೂಪಾಯಿ ಜನ ಇಲ್ಲನು.
ಅದೇ ಪಪ್ಪಾಗೆ ಎಟ್ ಹೇಳಾಕತ್ತಿ? ಅಲ್ಲಿ ಸಿಂಟಿ ಬರ್ಬೇಕು ರೊಕ್ಕ.
ಮತ್ತೆ ಈಗ ಅವಾಗ ಗೊತ್ತಿಲ್ಲ.
ಏ,
ಆ ಪಾಶ ರೂಪಾಯಿ ಕೂಡ ಬಾಲಿ ಮಾಡ್ಕೊಂಡ್ ಬರ್ತೀನಿ ಇಲ್ಲ ವಿಜ್ಜಿಗ್ನ.
ಒಯ್ದು ಮಾರ್ ಬರ್, ನನಗೆ ಯಾರು ತೋತಾರ?
ನಿನಗೆ ತಗೋಬೇಕು ಕಟ್ಲಿದು
ಅಯ್ಯ, ಹೊಟ್ಲಿದ್ರ ತೊಳಲ್ಲನು.
ತೊಗೊಂಡೇನ್ ಮಾಡ್ತಾರೆ? ಉಲ್ಟಾ ನಿನಗೆ ಆರೈಕೆ ಮಾಡ್ಬೇಕು ಅವರು ತೊಗೊಂಡವ್ರು. ನೋಡ್ರಿ ಹ್ಯಾ ಮಾತಾಡ್ತಾಳ.
ಬಾಯ್ ಕೋಡಿ ಬಾಯ್ ಕೋಡಿ ಕೂಡಲ್ಲ
ಹ್ಮ್ ಐಸೊಂಟಿ ಕೊಡೋಣ ರೊಕ್ಕ. ಪಾಂಚ್ ರೂಪಾಯಿ ಕುಡಿ ಅಂಟಿ ಬಾಲಿ ತರ್ತೀನಿ ನಾನು.
ಎಂತವ ಎಂತ ಪೈಸ
ಯಾಕೆ ಹೊಡೆದು
ಹಿಂಗೆ ಹಿಂಗೆ ಬರ್ಲಿಕ.
ಕೈ ಬಾಳ ಇದ್ದಾಗ ಹೊಡ್ಸ್ಕೊತಾವ ನನ್ನ ಕೈಯಲ್ಲಿ.
ಮಾ ಆಶಂತ ಎಂತ ಪರಿ ಪೈಸಾವ ಜಮಾ ಮಾಡ್ಯಾರ ಜಮಾ ನಾ ಜಮಾ ಮಾಡ್ಯಾರ ಎಲ್ಲ ಗುಡ್ಡು ನಾ ಎಲ್ಲದ ನಾ ಎಲ್ಲದ ಅದು ಕಟ್ಗೆ ಅದಲ್ಲ.
ಹೇಳ ಬಕ್ಕಳವ ಸರ ಸಜ್ಜನಾಗಂತೂ ಮಾರಲ್ಲ. ಈ ಹಿಂಗ್ ಗೂಟು ಸಿಗತ್ತೀನಿ ನಿನ್ ಗೂಟಕ್ಕ ಹೇಳತ್ತೀನಿ ಮ್ಯಾಕಾಲ ಮಾಡಿ ಅಕ್ಕೆ. ಓ ಏನ್ ತರ್ಲಿ ನೋಡಿ ಬತ್ತ ನನ್ನ ಒಳಗ. ಓಕೆ ರೀ ಫ್ರೆಂಡ್ಸ, ಬರ್ರಿ ಹೋಗಮಂತ. ಆ ಬಾಲಿ ತೊಗೊಂಬರಮಂತ. ಎಷ್ಟು ರೊಕ್ಕ ಏನು ಸುದ್ದಿ ಎಲ್ಲ ಶೇರ್ ಮಾಡ್ಕೋತೀನಂತ.
ಮಮ್ಮ ನನ್ ಚಿತ್ರಕಲಾ ಮಮ್ಮಿ ಅವು ಕಾಲು ತಗೋ.
ಏನ್ ತರ್ಲಿ ಪಿಲು?
ನಿಮ್ಮ ಕಡೆ ಬಂಗಾರ ಹೆಂಗದತ್ತ ಕಮೆಂಟ್ ಹಾಕ್ರಿ. ನಾನು ವಿರಜಗ ಬಾಲಿ ತರಳಗ ಎಂಬತ್ತೆಂಟು ಸಾವಿರ ಇತ್ತು. ಸೊ ಈಗ ಅಕ್ಕಿ ತರಕೊಂಡು ನೀಟದ ಏನಾರು ಗೊತ್ತಿಲ್ಲ.
ಮಮ್ಮಿ
ಹಾಂ ಹೇಳು ಹೇಳು ತರ್ತೀನಿ.
ಮಮ್ಮಿ ನನ್ ಚಿತ್ರಕಲಾ ನಂಗದು ಅದು ಅಂತ ತಂದಿದ್ದೆಲ್ಲ ದೊಡ್ಡದು.
ಎಂತದು
ಹಾ, ಅವಾಗ ತಂದಿದ್ದಿಲ್ಲ ಇಂಥ ದೊಡ್ಡದು.
ಬರೀ ಇದೇ ನೋಡ್ರಿ. ಎಲ್ಲಿಗೆ ಹೋಗ್ಲಕತ್ರ ವೈ ತುಂಬ, ಪೆನ್ಸಿಲ್ ತುಂಬ, ಕಾಪಿ ತುಂಬ, ಪುಸ್ತಕ ತುಂಬ.
ಟೀಚರ್ ಮಾಡ್ಕೊಂಬ ಅಂದಾರ, ಇಲ್ಲಂದ್ರ ಹೊಡಿತಾರ.
ಇಲ್ಲದು ಹಿಂಗ ಬೆಲ್ಲನ್ ಕಾಗು ದೊಡ್ಡದು ನೆಪಂಡ.
ಹಾಂ ನಡ್ರಿ ನಡ್ರಿ ನಡಿ. ನೈಟಿ ಮ್ಯಾಗೆ ಹೊಂಟಿದಾರೆ ಇಬ್ರು. ಹಾಂ
ಅದು ದೊಡ್ಡದು ಕಾಗದಿರಲ್ಲ, ಅದು ತೊಂಬ ನೆನಪಿಲ್ಲ ತೊಂಬ.
ತರ್ತೀನಿ ನಡಿಯೇ.
ನಾ
ನೋಡಿ,
ನಾ ಅಪ್ಪನ ಮಮ್ಮಿ ನಾ ಅಪ್ಪನ
ನೋಡಿ ಅದು ಹಳೇದು ಮತ್ತು ಅವ್ರದ್ದು ಅವು ಚಿಲ್ಲರ್
ಪಿಲ್ಲ ಚಪ್ಪಲ್ ತರ್ತೀನಿ ನಾ ಸ್ವಲ್ಪ ಅಂತ.
ಅಲ್ಲಿ ತರ ಚಿಲ್ಲರ್
ಹ್ಞೂ, ಅದೇ ನಾವು ಇಲ್ಲ ಒಂದಿನ ಹಾಕಿ.
ಚಿಲ್ಲರ್ ನಡಿ ಬರ್ರಿ ಫ್ರೆಂಡ್ಸ್ ಹೋಗಮಂತ. ನಾ ಪಿಲಿ ನಾ ಬರೋ ತನಕ ಅಭ್ಯಾಸ ಮಾಡ್ಬೇಕು ಅಂದ್ರಪ್ಪ. ಪಿಲಿ ತರ್ತೀನಿ ಬರೋಣ. ಹ್ಞೂ ಏ ಹೊರಗೆ ಹೋಗ್ಬಣ್ಣಿ ಪಿಲಿ, ಹೊರಗೆ ಹೋಗ್ಬೇಡ್ರ. ಬರತ್ತಾರ ಅಭ್ಯಾಸ ಮಾಡ್ಕೊ ಕುಂದ್ರಿ. ಹ್ಞೂ ಇಲ್ಲ ಅಭ್ಯಾಸ ಮಾಡ್ಕೊ ಕುಂದಿರ್ತಾರ ಬರ್ತೀನಿ ತರ್ತೀನಿ.
ನನಗದು ಒಂದು ದೊಡ್ಡದು ತೊಂಬ.
ಎಲ್ಲಿ ಹೋಗ್ಬೇಡ್ರಿ ಹೊರಗ,
ಮತ್ತ ಹಂಗ ಚಿತ್ರಕಲಾ ಒಯ್ಯಿ.
ಎಲ್ಲಿ ಹೋಗ್ಬೇಡ್ರ ಅಂದ.
ಎರಡು ಚಿತ್ರಕಲಾ ಒಯ್ಯಿ.
ಹ್ಞೂ ಯಾರು ತರ್ತೀನಿ.
ಮತ್ತೆ ಒಂದು ಅದು ದೊಡ್ಡದು.
ಆಯ್ತಾಯ್ತು ನೋಡ್ರಿ. ಈಗ ನೋಡ್ರಿ ಬುಕ್ಗಳು ಇರ್ತಾರ ಒಳಗೆ.
ಹೇ ಐಶು ಫ್ರೆಂಡ್ಸ್, ಪಾರಾಗ ಬಾಲಿ ತರ್ಬೇಕಂತ ಬಂದೀವಿ. ಏನು ಬಾಲಿನೂ ತೊಳಿಲ್ರಿ, ಮಣ್ಣನ್ನು ತೊಳಿಲ್ಲ. ಒಂದು ಗಂಟೆ ಆಯ್ತು ನೋಡ್ರಿ ಅಲ್ಲಿ ಬಂದು.
ಚಪ್ಪಲ್ ಚಪ್ಪಲ
ಹಾಂ, ಚಪ್ಪಲ್ ತೋರ್ಸೋಣ ಕೈ ಅಂದ. ಶ್ರೇಯಸ್
ಚಪ್ಪಲ್ ಹೋಗು
ತುಲಾ ಗರಿಗೆ ಎಲ್ಲವ್ರು ಕರ್ತೇವೆ. ಅವ್ನಿಗೆ ಹೊಡೆದದ ಅವನಿಗೆ.
ಕಣ್ಣಿಗ
ಹಾಂ ಶ್ರೇಯಸ್, ಚಪ್ಪಲ್ ದಾಕೊಳ್ಳಿ ರೇ ತುಜ, ಚಪ್ಪಲ್ ದಾಕೋ.
ಚಪ್ಪಲ್ ತಗೋ ಚಪ್ಪಲ್ ತಗೋ.
ಜಗಳ ತೆಗೆದು ತೆಗೆದು ಚಪ್ಪಲ್ ತೊಗೊಂಡು ಚಪ್ಪಲ್ ದಾಕೋರೇ ನೋಡಿ. ಚಪ್ಪಲ್ ಬಾಗ ಮಾಜಾನ ಕಾಯ್ ಮಂತಚ್. ಜಗಳ ತೆಗ್ದು ತೆಗ್ದು ಚಪ್ಪಲ್ ತೊಗೊಂಡು ನೋಡ್ರಿ. ಮೊನ್ನೆ ವಿಜ್ಜಿ ತೊಗೊಂಡು ನೋಡಿ. ಅದಕ್ಕೆ ಈಗ ಏನೇನು ತೊಗೊಂಡಿವಿ ಅಂತ ತೋರಿಸ್ತೀನಿ ರೀ. ಏನು ಬಾಲಿ ಅಂತ ತರಲಿಲ್ಲ ಯಾಕಂತ ಹೇಳ್ತೀನಿ. ಇಜ್ಜಿಲ್ ಬಾರೋ, ಒಂದು ಗಂಟೆ ಆಯ್ತು. ಬೆಳಕಿರೋದಾಗೆ ಬಂದೀವಿ, ಕತ್ಲಾಗ್ಬಿಟ್ಟದ. ಏವ ಬಾರೋ ಇಜ್ಜಿ ಬಾ ಅಂದ. ಆಯ್ತಾ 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 ಫ್ರೆಂಡ್ಸ, ಮನಿ ಬಂದೇವ್ರಿ. ಅಲ್ಲೊಂದು ಪಾಪ ಹುಟ್ಟಿರ್ದು, ಡೆಲಿವರಿ ಆಗೈತಲ್ಲ ನಮ್ಮ ತಾಯಿದು, ಅಲ್ಲಿ ಮಾತಾಡ್ಸ್ಕೊಂಡ್ ಬಂದೆವು. ಸೊ ಪಾಪ ಎಷ್ಟ್ ಚಂದ ಇತ್ತಿಲ್ಲ
ಹಾ
ಇಜ್ಜಿ? ಅಂಜಲ್ ತಾಯಿ ಪಾಪ ಹೆಂಗಿತ್ತು?
ಹಾ ಹೊಲ ಬಂದ ಹೊಟ್ಯಾಗ.
ಹೊಟ್ಟೆ ಮುಂದೆ ಹೊರಗ ಕ್ಯೂಟ್ ಇತ್ತಿಲ್ಲ?
ಹಾ ಹಾ ಸಣ್ಣ ಪಾಪ ಆಯ್ತು.
ಹ್ಯಾಂಗ ಭಾಳ ಚಂದ ಇತ್ತಿಲ್ಲ?
ಹಾ ಏ ಪಾಪ ಸಣ್ಣದಿತ್ತು, ಹಿಂಗ್ ಕ್ಯೂಟ್ ಇತ್ತು.
ಕಾಯ್ ಬೇಬಿ ಕಸ ಐತೆ ಹೆಂಗ? ಸೊ ಬಾಲಿ ತರ್ಬೇಕಂತಂದ್ರೆ ಅವ್ರಿ ಅಲ್ಲಿ ಇಲ್ಲ ಅಂತ, ಸ್ಟಾಕ್ ಇಲ್ಲ ಅಂತ, ನಾಳೆ ಬಾ ಅಂತಂದಾರ.
ಚಪ್ಪಲ್ ಬಂದು
ಇಲ್ಲಕ ನಾಳೆಗೆ ತರ್ತೀನಿ ಫ್ರೆಂಡ್ಸ್, ಇವತ್ತು ತರಕಾಗಲ್ಲ.
ಇವ ನೋಡಿ
ಏನ್ ಅಕ್ಕ ನಿನ್ನ
ನಾ ವಿಡಿಯೋ ಮಾಡತ್ತಾರ, ನಾವ ಅದ್ರ ವಿಡಿಯೋ ಮಾಡ್ತಾನ ನೋಡ್ರಿ.
ಅಕ್ಕ ನೋಡಿ ಹಾಕ್ಬಿಟ್ಟಾರ ಆಡ್ಕೋತಿ.
ಎಷ್ಟು ಹೊಂಟಿ ನೋಡಿ ಹ್ಯಾಂಗ ಕೂತಾಳ ಬಾಲ್ಯದ ಮರಕಿ
ಇದು ಕಿವಿ ನೋಡಿ,
ತಾಯಿ.
ಇದು ಮೈ ನೋಡಿ, ಇದು ಡಬ್ಬ ನೋಡಿ, ಪುಡಿ ನೋಡಿ, ನೋಡಿ, ಇದು ಮುಖ ನೋಡಿ,
ಇದೊಂದು ಚಾರ್ಜರ್ ತಂದೀವ್ರಿ, ಕುಕ್ಕರ್ ರಬ್ಬರ್ ಹಾಕಿಸ್ಕೊಂಡ ಅಟ್ಟೆ, ಅದಕ್ಕೆ ಬಿಟ್ಟು ಏನ್ ತಂದಿಲ್ರಿ. ನಾವೊಂದ್ ಮಾಡ್ಲಕ್ ಹೋದ್ರ ತಾವೊಂದ್ ಆತು ಅಂತಾರ. ನಾವೊಂದ್ ಬಾಲಿ ತರ್ಲಕ್ಕಂತ ಹೋಗಿವಿ, ಖಾಲಿ ಬಂದೇವಿ. ಯಾವಾಗ ಒಂದ್ ದೀಡ್ ಗಂಟೆ ಹೋಗಿದ್ದೆ ನೋಡ್ರಿ. ಬರೀ ಇದಿಟ್ಟ ಯಾಕೆ ಏಕ್ಷ ಅಂಶಿ ಇಲ್ಲ, ನೂರ ಎಂಬತ್ತು ರೂಪಾಯಿ ಬರೀ ಚಾರ್ಜರ್ ತಂದಿಲ್ಲ, ಇದಕ್ಕೆ ಬಿಟ್ಟು ಏನೂ ತಂದಿಲ್ಲ ಫ್ರೆಂಡ್ಸ.
ಹೊಲಗ ಡಾಕ್ಟರ್ ಇದು ಬಾಡಿ.
ನಂಗೆ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ರಿ, ಇವಾಗ ಕಂಟಿನ್ಯೂ ಮಾಡತ್ತೇನೆ. ಅಂದ್ರೆ ರಾತ್ರಿ ವಿಡಿಯೋ ಮಾಡಿಲ್ಲ, ರಾತ್ರಿ ಹೈರಾಣ ಬಂದಿತ್ತು, ಮಕ್ಕೊಂಡವ್ರಿ, ಮಾಡಿಲ್ಲ. ಸೊ ಬುಟ್ಟಿ ಅಂತದಿಟ್ಟಿ ನೋಡ್ರಿ ಫ್ರೆಂಡ್ಸ, ಸುಸಲಾ ಮಾಡ್ಲತ್ತೀನಿ. ಈ ಕಡೆ ನಾ ಸುಸಲಾ ಮಾಡ್ಲತ್ತೀನಿ. ಬಕ್ಕೋ ದಿನ ಆಯ್ತು ಕೇಳಕತ್ತಳು ಸುಸಲಾ ತಿನ್ನಂಗ ಅಕ್ಕಿಂಕ ನಮ್ಗ ಸುಸ್ ನಮ್ಗ ಮೊದ್ಲು ಸುಸಲಾ ತಿನ್ನಂಗಾಗಿತ್ರಿ. ಹಾಕ್ತೀನಿ ನಾನು ಅದಕ್ಕೆ. ಹ್ಞೂ ಹ್ಞೂ ಮ ನಿಮ್ಗೆ ಎಲ್ಲರೂ ತಿನ್ನಕ್ ಬೇಕಲ್ಲ. ಹಾಂ ಪಾನಿ ಹೊಡ್ ತೊಯ್ತೀನಿ, ಫ್ರೈ ಮಾಡ್ಬೇಕಲ್ಲ ಇನ್ನ. ಈ ಕಡೆ ಫ್ರೈ ಮಾಡ್ಕೊತ ತೊಯ್ತೀನಿ. ಇಂಥ ದೊಡ್ಡ ಬುಟ್ಟೆ ಸುಸಲಾ ಮಾಡತ್ತೀನಿ ರೀ. ಅಕ್ಕಿನೂ ತಿನ್ನಂಗಾಗಿತ್ತು, ನಮ್ಗೆ ಸುಸಲಾ ತಿನ್ನಂಗಾಗಿತ್ತು, ಮಾಡಿದಿಲ್ಲ. ಸೊ ಅದಕ್ಕೆ ಇವ್ರಿಗೆ ಇವತ್ತು ಸಾಲಿ ಕಳ್ಸಿಲ್ರಿ, ರಿಕ್ಷಾದವ್ರ ಮನ್ಯಾಗ ಏನೋ ತೀರ್ಕೊಂಡ್ರಂತ. ರಿಕ್ಷಾ ನೋಡ್ಲಕತ್ತೀನಿ ನಾವಿರಾಜ್. ಏ ಬುಟ್ಟಿ ಹೋಗಿ ಕೊಡು ಸುರೇಶ್ ಮಮ್ಮಿ.
ಅದಕ್ಕಾಗಿನೇ ಅವ್ರಿಗೆ ಸಾಲಿ ಕಳ್ಸಿಲ್ರಿ ಇವತ್ತು ಇಬ್ರಿಗೆ. ಶನಿವಾರ ಅದ ರೀ. ಪಿಲ್ಲು ಒಬ್ಬಕಿನ ಸಾಲಿಗೆ ಸುಸಲಾ ಮಾಡತ್ತೀನಿ ಈ ಕಡೆ ಈ ಕಡೆ. ಏ ಸರಿ ಕೊಡು, ಅಂಟಿ ಕೊಡು. ಏ ಅಕ್ಕಿನ ತಲೆ ಮ್ಯಾಗ ಯಾಕೋ? ಹಾ ಹ್ಞೂ ಅದು ಹೆಂಗೆ ಆತಿರ್ಬೇಕೆ ಫ್ರೆಂಡ್ಸ?
ಅನ್ಕತನ ಸಮಾಧಾನ ಅದ.
ನಮ್ಮ ಚಿತ್ರ ಇವತ್ತು ಮುಂಜಾನೆ ಫೋನ್ ಹಚ್ಚಾಡ್ರಿ ನಮ್ಮ ತಂಗಿ, ದೊಡ್ಡ ತಂಗಿ. ಯಾವಾಗ ನೋಡಿದ್ರು ಪಾಪ ಹೋಟ್ಲ ಅಂತ ಆಕಿ ಬಾಂಡ ತಿಕ್ಲಿಕ್ಕೆ ಹಸ್ತಿ ಅಂತ ಕೇಳ್ರಿ ಇವತ್ತು ನಂಗೆ. ಇವತ್ತು ನಾಕಿನ ತಿಕ್ಲಿಕತ್ತಾಳ್ರಿ, ಏನಂತಾಳ ಗೊತ್ತಿಲ್ರಿ. ಇವತ್ತು ಮುಂಜಾನೆ ಹಚ್ಚಾಳ, ಎರಡು ದಿನ ಆಯ್ತು ಬಾಂಡೆ ತಿಕ್ಲಕ್ಕೆ ಹಸ್ತಕ್ಕಿಗಿ ಮತ್ತು ಚಪಾತಿ ಮಾಡ್ಲಕ್ಕೆ ಹಸ್ತಿ ಅಂತ ಅಕ್ಕಿ ಕೇಳ್ರಿ. ಇಲ್ಲ ಹಚ್ಚಲಕ್ಕಿ ಹಿಂಗೆ ಯಾವಾಗಾರ ನಂಗೆ ಕೈ ಕೈ ಮಾಡ್ತಾಳ ಅಂದೀನಿ. ಇವತ್ತು ಬಾಂಡೆ ತಿಕ್ಲಿಕತ್ತಾಳ್ರಿ, ಮತ್ತು ನೋಡಿ ಏನಂತಾಳೆ ಏನೋ ಗೊತ್ತಿಲ್ಲ ನಮ್ಮ ತಂಗಿ. ಇಲ್ಲ ಜರ ಹೊರಗೆ ಹೋಗೋದಲ್ರಿ, ಬಾಲಿ ತರದ ಅಂತ ಅಂದಿದ್ನಲ್ರಿ ಫ್ರೆಂಡ್ಸ. ನಿನ್ನೆ ತರೋದಾಗಿಲ್ಲ ಅದು, ಇವತ್ತು ಬಾಲಿ ತರ್ಲಕ್ಕೆ ಹೋಗ್ಬೇಕು. ಮತ್ತು ಕೈ ಕೈ ಮಾಡ್ಲತ್ತಾಳ, ನಾ ಸುಸಲಾ ಮಾಡ್ಲತ್ತೀನಿ. ಬಟ್ಟೆನ ಒಗ್ದೀನಿ, ತೊಡೆದು ಬಟ್ಟೆ ಒಗ್ದೀನಿ ರೀ. ಆಕಿ ಇಷ್ಟು ಬಾಂಡೆ ತಿಕ್ತಾಳ, ಈ ಕಡೆ ನಾ ಸುಸಲಾ ಮಾಡ್ತೀನಂತ್ರಿ. ಇವ್ರ ಕಡೆ ನೋಡ್ರಿ, ನಮ್ಮ ಮನೆ ನೋಡ್ರಿ, ಆ ಮಾಡ್ರಿ ಇವ್ರ ಮನೆ ಏನಾಗಿದ್ದು ಅದು ಏನು ಹೊಲಸು ಮಾಡೋದಂಗೆ ಬಟ್ಟ ಹಲ್ಲು ಉದುರ್ತಾ. ನೀನಮ್ಮ ಮಾಡೋದು ಕಂಡತಿ ವಿರಾಜ ಭಾಳ ಇರ್ತೈತಿ, ಮಾಡೋದಿಲ್ಲ ಹಂಗ. ಬಂಗಾರ ಮಾಡ್ಯಾನ. ಹಾಂ ಮತ್ತೆ ಹೇಳ್ಬೇಕು ಏನ್ ಏನು ಮಾಡ್ಯಾನಂತ. ಇದು ಎಲ್ಲರಿಗೆ ಆಗ್ಬೇಕಲ್ರಿ ಫ್ರೆಂಡ್ಸ್. ಅದಕ್ಕೆ ಬುಟ್ಟೆ ಗಿಟ್ಟಿ ನಮ್ಮ ಮನ್ಯಾಗ ದೊಡ್ಡ ದೊಡ್ಡದು ಕಡ ಇಲ್ಲ, ಈ ಬುಟ್ಟಿನೇ ಕಡಾಯಿ ನಮಗೆ. ಅದಕ್ಕೆ ಇದ್ರಾಗೆ ಮಾಡ್ಬೇಕಂತ ಸುಸಲಾ ಮಾಡ್ಲತ್ತೀನಿ ರೀ. ಇವಾಗೆಲ್ಲ ಕೆಲಸ ಮಾಡಿ ಹೋಗ್ತೀವಂತ. ಸೊ ಬಾಲಿಯ ತರ್ಲಕ್ಕೆ ಹೋಗ್ತೀವಿ ರೀ, ನಿನ್ನೆ ತರದಾಗಿಲ್ಲ ಇವತ್ತು ಹೋಗಿ ತರ್ತೀವಿ. ಅದಕ್ಕೆ ಕೆಲಸ ಮಾಡಕತ್ತಾಳ ಪಟ ಪಟ. ಅದಕ್ಕೆ ಚಿತ್ರ ಬೈಬೇಡ, ಯಾಕ ಉಣ್ಬಾರ್ದು ಯಾಕೋ? ಫ್ರೆಂಡ್ಸ್ ಸುಸಲಾ ಅಂತೂ ರೆಡಿ ಆಗ್ಯದ್ರಿ. ಈ ಕಡೆ ಪಾರ್ಗಳು ಉಳ್ಳು ಕೊಟ್ಟಿದ್ದೀನ, ಕಸ ಹೊಡೆದಿಲ್ಲ ಹೊಡಿಬೇಕು. ಆಕಿ ಪಾಪ ಹೊಸ ಒಳ್ಳೆ ಈಸ್ ಬಾಂಡೆ ಇದ್ದು ನೋಡ್ರಿ ಫ್ರೆಂಡ್ಸ್, ಎರಡು ಮೂರು ಬುಟ್ಟಿ ಬಾಂಡೆ ಇದ್ದು.
ಸುಲಾ ಖತರ್ನಾಕ್ ಆಗ್ಯದ್ರಿ.
ಆಕಿನ ತಿಕ್ಕ ಬಾ ಉಣಂಬ ಹೊಸಗೆ ಕಲ್ಲೆ ನೋಡಿ ಕರಿಯೋನಿ.
ಅಲ್ಲಿ ಶ್ರೇಯಸ್ इकडे
ನಮ್ಮ ಉಂಡು ಮತ್ತೆ ಹೊಲಕ್ಕೆ ಭಾರ ಆಗ್ತದಿಲ್ಲ ಇದು. ಹ್ಞೂ ಕರಿಯೋನಿ ಅವನಿಗೆ ಇದೇ ಉಣಿಸ್ತಿ
चलते खा बसून.
ಬಾ.
विराज हर चलो होती दो
ಅದು ಹೇಳಿ ನೋಡ ಅವನಿಗೆ ಎಂಥ ಪರಿ ಚೆಲ್ಯಾನ.
आणि तनले तनले
ಅದು ಟಮಟಿಗಳು ನಿನಗೆ ಗೊತ್ತಿಲ್ಲ,
ನನಗೆ
ಅದು ಟಮಟಿ ಅದು ಉಣಲ್ಲವ ಚಲ್ತಾನ ಈಗ ಅದಕ್ಕೆ ಚೆಲ್ಲದೆ.
ಹೌದೌದು, ಟೈಮ ತೆಗ್ದಿಟ್ಟು ಚಲೋ.
ಹ್ಞೂ ಹ್ಞೂ ಸುಮ್ಮ ಪ್ಲೇಟ್ನ ನಾವರೇ ತಿತ್ತೀವಿ, ಅರ್ಧ ಕರ ತೆಳಗೆ ಚೆಲ್ತಾರ ಅವ್ರು.
ಖಾ ಚಲೋ चारू बस मग काय खातो?
ನಡಿ ತಾರ ಇಲ್ಲ ಕಾಯ್ ಪಾಜೆ. ಹ್ಞೂ ಅದು ಗರಂ ಮಾಡ್ಕೊಡಿ, ಹಾಳು ಉಣ್ತಾನ.
ಹ್ಮ್
ಬರ್ರಿ ಫ್ರೆಂಡ್ಸ್ ಊಟ ಮಾಡಮತ್ತ ಸುಸಲಾ ತಿನ್ನಮಿ. ಹೋಗೋದಲ್ರಿ ಹೊರಗೆ ಹೋಗೋದು ಅದಕ್ಕೆ. ಹ್ಞೂ ಚೆನ್ನಾಗ್ಯದ ಉಪ್ಪಾಗ್ಯದ ಉಪ್ಪಾಗ್ಯದನ ಉಪ್ಪಾಗ್ಯದ
ಸುಸುಲಾ ಸುಸುಲಾ
ಹಾಕೊಂಡೆ.
ಹಾಂ ಉಪ್ಪಾಗ್ಯದ
ಇಲ್ಲ.
ಹೋಗಲ್ ಉಪ್ಪು ಹತ್ತದ ಅದಕ್ಕಂದ ರೀ. ಚಲೋ ರೀ ಫ್ರೆಂಡ್ಸ. ನಮ್ಮ ಪಿಲ್ಲು ಏನ ಹೋಗ್ಬೇಕಂತಂದೆ ಸುಸಲಾ ತಿಂದೆವು. ನಮ್ಮ ಪಿಲ್ಲುಂದು ಡ್ರೆಸ್ ಆರ್ಡರ್ ಮಾಡಿದ್ದೆ, ಬಂದದ್ರಿ, ತೋರಿಸ್ತೀನಂತ.
ನಾನು ಬಂದಾನೇಶ್ವರ.
ಅದು ಚಂದ ಹರಿಬೇಕು. ಸ್ಕ್ಯಾನರ್ ಇದ್ರೆ ತೋತಾರ ಅವ್ರು, ಹಂಗೆ ತೊಳಲ್ಲ ಅಡ್ಡ ತಿಡ್ಡ ಹರಿದ್ರ.
ದೀಪಿಕಾ.
ಹೌದು.
ಹ್ಞೂ, ನೀ ಕ್ಯಾನ್ಸಲ್ ಮಾಡಿಲ್ಲೇನು ಯಾವಾಗ?
ನಾವು ಒಟ್ಟ ಕ್ಯಾನ್ಸಲ್ ಮಾಡಿಲ್ಲ, ಒಟ್ಟ ಡ್ರೆಸ್ಸೇ ಕ್ಯಾನ್ಸಲ್ ಮಾಡಿಲ್ಲ. ಅರ್ಧ ರೊಕ್ಕ ಕಟ್ಟಾತ ಅಂದ್ರೆ ಅದಕ್ಕೆ ನಾ ಕ್ಯಾನ್ಸಲ್ ಮಾಡಿಲ್ಲ.
ಯಾರೇ ಆದ್ರೂ ನಿನಗೆ ಅರ್ಧ ರೊಕ್ಕ ಕಟ್ ಮಾಡ.
ಹಿಂಗೆ ಹೇಳ್ಯಾರ. ಮತ್ತು ಅರ್ಧ ರೊಕ್ಕ ಇದು ಕಟ್ ಮಾಡೋದಂತ ಬ್ಯಾರೆ ಮಾಡಿಲ್ಲ. ಚಂದ.
ಹ್ಞೂ, ಮತ್ತು ನೋಡು.
ಮಾತಾಡಿಲ್ಲ.
ಕಾಟನ್ ಅವಕ್ಕ ಅರ್ಬಿ ದೋನ್ಶೆ ಸಾಟ್ನಾಗ ಏನು ಬರ್ತದ ನಿನಗೆ?
ಸುಮ್ಕುಂದ್ರ ಚಂದ.
ಹ್ಞೂ ಮತ್ತು.
ಸರಿ ಅಂದ. ಡ್ರೆಸ್ ಆಗದ ಕಮೆಂಟ್ ಹಾಕ್ರಿ. ಏ ಮಸ್ತ್ ಅದ ರೀ.
ಹ್ಞೂ ಮತ್ತು.
ಚಲೋ ಬರ್ಲತ್ತ ಅನ್ಕೊಂಡಿದ್ನ.
ನೀ ಮಾಡಿ ನಾ ಮಾಡಿ ಏ ಶ್ರೀನಿಧಿ ಡ್ರೆಸ್ ಅಷ್ಟು ಚಂದ ಬಂದ ಗೊತ್ತವ ಅವು.
ಇಲ್ಲಿ ಕೈತಿ ಕೈತಿ ಚಂದ ಕಾಣ್ತದ ಪಿಲಿ.
ನೋಡು. ಹ್ಞೂ ಮತ್ತು.
ಭಾರಿ ಫ್ರೆಂಡ್ಸ್, ಡ್ರೆಸ್ ಹೆಂಗ್ ಕಾಣ್ತಾ ಕಮೆಂಟ್ ಹಾಕ್ರಿ. ಫೋಟೋ ತೆಗಿ ಬರ್ತೇನೆ, ತೆಳಗಿರ್ತದ ಫೋಟೋ ತೆಗಿ ಹಂಗೆ. ಒಂದೇ ಕೈ ಮ್ಯಾಗ ಬರಲ್ಲ. ಇರ್ ಬಿಡು, ಆಮೇಲೆ ತೆಗಿತಿ ಬಿಡು. ಬರೀ ವಿಡಿಯೋ ಮಾಡಿ.
ಎಲ್ಲಿ ತೆಗಿಬೇಕು ಫೋಟೋ?
ನಾ ಆಮೇಲೆ ತೆಗಿತಿ ಬಿಡು, ನಾ ತೋರಿಸ್ತಾ. ಬರಲ್ಲ ಹಿಂಗ. ಇದು ಎರಡ್ ನೂರ ಅರವತ್ತು ರೂಪಾಯಿ ರೀ ಮೀಶೋದಾಗ. ಮಸ್ತ್ ಬಂದದ್ರಿ ಡ್ರೆಸ್.
ನೋಡು, ಕಾಟನ್ ಅರ್ಬಿ ನಾ ಅವು ಕೊಟ್ಟ ಇದ್ದಾವ.
ಮತ್ತ್ ಪಾತಳದ ಇದು ಇಲ್ಲ ಮೈ ಮ್ಯಾಗ.
ಹ್ಞೂ ಮತ್ತು ಜಳ್ ಜಳಿ ಇಲ್ಲ, ಏನೂ ಇಲ್ಲ.
ಕೈ ತೆಗೀರಿ.
ಇನ್ನ ಹೆಂಗೆ ಬೇಕು?
ಚಂದ ಬರ್ತಾ ಇಲ್ಲ ತರ್ಸಿಲ್ಲ, ಅದಕ್ಕೇನೆ ಜಾಸ್ತಿ ಡ್ರೆಸ್ ಆರ್ಡರ್ ಮಾಡಲ್ಲ.
ನೀನು ಪಿಲ್ಲಿ ನಾ ಪಾ ಸಣ್ಣ ಪರ್ಗೋದು ನಂಗೆ ಬೇಕು.
ಒಡ್ನಿ ತಾಯಿ ಮಸ್ತ್ ಕಾಣ್ತಲ್ಲ.
ಸರ್ಪ್ರೈಸ್ ಪಿಲ್ಲಿ.
ಹಾ ಪಿಲ್ಲಿ.
ಹಾಂ, ಸರ್ಪ್ರೈಸ್ ಇಡು. ತೆಗಿಬೇಡಿ, ಆಕಿ ಬರ್ತಾಳೆ ಈಗ ಇಟ್ರದಾಗ.
ಡಬ್ ಚಂದಲ್ಲ, ಸಾಕು.
ಹ್ಞೂ, ಸಾಕು.
ಸರಿ.
ಯಾರ ನನಗ ಇಂಥ ಡ್ರೆಸ್ ಇಷ್ಟ, ಅದೇ ಮಾಡ್ಬೇಕಲ್ಲಗತ್ತಿದ.
ನಂಗೆ ಇದಕ್ಕೆ ಇದೇ ಡ್ರೆಸ್ ಹಿಂಗ ಮ್ಯಾಗ ಟಾಪ ತಳಲ್ಲ ಹಂಗ ಬಕ್ಕಳ ಇಷ್ಟ.
ಹ್ಞೂ ಮತ್ತು.
ಚಂದಲ್ಲ.
ಹ್ಞೂ.
ನಿಮ್ಮ ನೈಟ್ ಡ್ರೆಸ್ ತೊಗೊಳಂಬ್ರ. ನೈಟ್ ಡ್ರೆಸ್ ತೊಗೊಂಡ್ರ ಇದಕ್ಕನ ಬೇ ಮಾಡ್ಬೇಕಂತೇಳಿ ಮಾಡಿಲ್ಲ, ಸುಮ್ ಸರ್ಜ್ ಮಾಡೀನಿ. ಆ ಕ್ಯಾನ್ಸಲ್ ಮಾಡ್ಬೇಕು ಮಾಡ್ಬೇಕಂದಿನಿ, ಆಗಿಲ್ಲ.
ಚಂದ ಗಳಿಗೆ ಮಾಡೋದು ಲೆವೆಲ್. ಹಾಂ,
ಅಕ್ಕಿ ಮನಾರ ಡ್ರೆಸ್ ಫ್ರಾಕ್ಗಳು.
ಕಟ್ ಮಾಡಲಿ, ಕಟ್ ಮಾಡಲಿ.
ಪಿಲ್ಲು, ಏ ಪಿಲ್ಲು, ಡ್ರೆಸ್ ತೋರಿಸ್ಲಿ. ಡ್ರೆಸ್ ನೋಡು. ಏ ಸರಿ, ಹಾಂ ಹಾಕಿ. ಅವನಿತ್ತು ಅವನು ಅವನಿತ್ತು. ಹಾಂ, ಡ್ರೆಸ್ ನೋಡು ಪಿಲ್ಲು, ಹೆಂಗ ನೋಡು. ಹಚ್ಚ ನೋಡು, ಬರೇ ಹಚ್ಚ ನೋಡು ಮೈ ಹಿಂಗೆ. ಹಾಂ, ಹಿಂಗೆ ಬರ್ತಾವಲ್ಲ, ಟ್ಯಾಕ್ ಮಾಡು. ನಾ ಎಲ್ಲಿ ದೊಡ್ಡದ ಅನ್ಕೊಂಡಿದ್ದೆ.
ಸೈಜ್ ಎಟ್ ಹಾಕಿದಿ?
ಹತ್ತು ಒಂಬತ್ತು ಹತ್ತು ಒಂಬತ್ತು ಹತ್ತು ವರ್ಷಕ್ಕೆ ಹಾಕೀನಿ. ಇದು ನೋಡಂಗಿ ಸೂಪರಾ.
ಲಾಲ್ ಕರಲ್ಲ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ನೀ. ಸೂಪರವಾ? ಇಷ್ಟ ಆಯಿತು,
ಇಲ್ಲ, ಅಲ್ಲಿ ಒಯ್ದಿಡು ಫ್ರಿಜ್.
ಇಷ್ಟ ಆಯಿತು.
ಮೊಸರು ಯಾಕೆ ಬೈ? ಈಗ ಎಲ್ಲ ನಾ ಎಲ್ಲ ಸ್ವಚ್ಛ ಮಾಡಿ ಅಲ್ಲಿ ಒಯ್ದು ಬಿಡಿ ಅದು.
ಹಾಂ, ಸೂಪರ್ ಆಗ್ಯದ, ಸೂಪರ. ಹ್ಞೂ,
ಹಾಂ.
ಯಾವಾಗ ಹಾಕಲ್ಲವ?
ಅಲ್ಲಿ ಊರಿಗೆ ಹೋಗೋಣ ಜಾತ್ರೆ. ಶ್ರೀನಿಧಿನೂ ಇವೆ ಹಾಕೋತಾವ ಇಂಥವೇ. ಹ್ಞೂ ಹ್ಞೂ ಓಡ್ನಿ ಚಂದ.
ಲಾಲ್ ಕರಲ್ಲ. ಇದು ನೋಡ ಒಡ್ನಿ.
ಹ್ಞೂ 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 ಹೋಗಿ ಬಟ್ಟೆ ಕಳಿ, ಮೈ ತೊಕೋತೀನಿ ತಕೋ. ಹ್ಞೂ ಫ್ರೆಂಡ್ಸ, ಬರ್ರಿ ಹೋಗಮ್ಮಂತ ಬಾಲಿ ತರ್ಲಕ್ಕೆ ಹೋಗಮ್ಮೆ. ಬಂಗಾರದ ಕುಂದ್ರ ಫೋನ್ ಹಚ್ಚಿ ಕೇಳಿದೆ ರೀ. ಒಂದರ ಒಂದು ದೀಡ್ರ ತನ ಎರಡರ ತನ ಇರ್ತೀನಿ ಬಾ ಅಂತೇಳಿ ಅಂದಾರ. ಬರ್ರಿ ಹೋಗಮ್ಮಂತೀಗ.
ಬ್ಯಾಂಕ್ ಕುಂಡ್ರಬೇಡ ಅಂತ ಎಷ್ಟ್ ಸಲ ಹೇಳ್ಯಾರ.
ನಾ ಎಲ್ಲಿ ಕೂತೇನೆ?
ಹೊರಗೆ ಹೋಗ್ಬೇಡ್ರಿ ಮನೆ ಅದು.
ನಾ ಆಗಲೇ ಹಿಡ್ದು ನೋಡ್ಲಕತ್ತೇನ.
ಕೇಳಿಸ್ತಾನ, ಹೊರಗೆ ಹೋಗೋದಿಲ್ಲ ಮನೆ ಅದು. ಪಿಲಿ ಮನ್ಯಾಗ ಕುಂದ್ರಿ. ಹಾಂ, ಏ ಬಾ ಪಟ್ನೆ ಬಾ, ಒಂದು ತಾಸು
ನೀ ಅಟ್ಟಕ್ಕೆ ಬರ್ತಿ? ಆ?
ಬರ್ರಿ.
ಒಂದ್ ತಾಸ ಒಂದ್ ತಾಸು ಇಲ್ಲ, ಅರ್ಧ ತಾಸಿನಾಗ.
ಹ್ಞೂ ಬರ್ರಿ ಬಾ ಪಟ್ನೆ ಲೇಟ್ ಆಲತ್ತ ಬರತು ನೋಡ್ರಿ.
ಶ್ರೇಷ ಏ
ಹಾಯ್ ಕರ್ ಜೈಲ ಕಮ್ಮಿ. ಫ್ರೆಂಡ್ಸ, ಬಾಲಿ ತರ್ಲಕ್ ಹೋಗಿದ್ದೇವೆ. ಇವತ್ತು ಬಾಲಿ ತರ್ಲಿಲ್ಲ, ನಿನ್ ಬಿ ಬಾಲಿ ತರ್ಲಿಲ್ಲ ಪಾಪ. ಅದಕ್ಕೆ ಬಾಲಿ ಕಿವಿ ಹಾಕೋ ಇನ್ನ ಟೈಮ್ ಬಂದಿಲ್ರಿ. ಬಾಲಿ ತರ್ಲಕ್ ಹೋಗಿದ್ದೇವೆ, ಅವರು ಸಂಜಿಗೆ ಅಂದ್ರು.
ಸಂಜೆ ಮಾತಾಡ್ತೀವಿ.
ಅಂದ್ರೆ ನಿನ್ನೆ ಬಾಲಿ ತರ್ಲಕ್ ಹೋದಾಗ ಸೈಜ್ ಇದ್ದಿದ್ದಿಲ್ಲ ಅಂತ್ರಿ.
ಚಾಕು ಅನ್ಲು.
ಮತ್ತೆ ಆಗತ್ತೆ ಚೇಂಜ್ ಮಾಡಿ ಬಾ ಅಂದಾರಿ. ಸೊ ನಾವು ಮುಂಜಾನೆ ಹೋಗಿದ್ದೇವೆ ಕೊಡ್ತಾರ ಅಂತೇಳಿ. ಈಗನೂ ಹೋಗಿ ವಾಪಸ್ ಬಂದೆ, ಏನೇ ತರ್ಲಿಲ್ಲ ರೀ ಫ್ರೆಂಡ್ಸ. ಮತ್ತು ಇನ್ನೊಂದು ತಂದಿನ್ರಿ, ಅದು ಈಗ ಹೇಳಲ್ಲ, ಮುಂದಿನ ಬ್ಲಾಗ್ ಶೇರ್ ಮಾಡ್ಕೊತೀನಿ ಅದು ಏನಂತೇಳಿ. ಸೊ ಇದಿಷ್ಟು ಕಲ್ಲಂಗಡಿ ಇದು ಟರ್ಬೂಜ್ ತಂದಿನ್ರಿ, ಐವತ್ತು ರೂಪಾಯಿ ಮೂರು ಅಂತ ತಿನ್ನಂಬರ್ರಿ.
ಸಲಾರೆ ಇಲ್ಲಿ ಲಗ್ವೀರೆ.
ಚೀರ್ಬೇಡ ಆ ಪಾರಗ ಚೈನಾ ಮತ್ತು ಏನೇನೋ ಇದ್ದೂರ್ ಹಾಕಿದನ ಬಂಗಾರ ಜೋಗ್ಯಾರ್ದು ಅವು ಜೋಗ್ಯಾರ ಜೋಗ್ಯಾರ ಅಂತಿ ನೋಡ್ರಿ.
ಜೋಗ್ಯಾರ್ದು.
ಅವು ಬೆಳ್ಳಿ ಚೈನಾ ಬಂಗಾರದ ಏನ ಇದು ಕೊಳ ಹಾಕೋದು ಬಾದಾಮ ಅವೆಲ್ಲ ಇದಾವ ಹಾಕಿ ಎರಡ್ ಸಾವಿರದ ಎಂಟ್ನೂರ ಐವತ್ತು ರೂಪಾಯಿ ಆಗ್ಯದ್ರಿ.
ಬಾದಾಮ್.
ಖರೆ ಇನ್ನ ಬಂಗಾರಕ್ಕ ಏಟ್ ಬೀಳ್ತದೆ ಅಂದ್ರೆ ಗೊತ್ತಿಲ್ಲ. ಬಂಗಾರ ಅಂತೂ ಇಳ್ದಿಲ್ರಿ, ಎಂಬತ್ತೊಂಬತ್ತು ಸಾವಿರದ ಬಂಗಾರ. ಬಂಗಾರ ಅಂತೂ ಇಳ್ದಿಲ್ಲ, ಎಂಬತ್ತೊಂಬತ್ತು ಸಾವಿರ ಅದ. ಹೊಡಿತೀರ ನಾ ಭಾಳ ನಿಮ್ಗೆ. ಸೊ ಇನ್ನ ಸಂಜೆ ಬಾ ಅಂದಾರ ಬಾಲಿ ತರ್ಲಕ್ಕ. ಅವಾಗ ನೋಡ್ಬೇಕು ಯಾವ ಯಾವ್ದು ಏನಿಲ್ಲ ಅಂತೇಳಿ ತೋರಿಸ್ತೇನೆ ಬಾಲಿ.
ಆಗಲೇದು ಅಂತ ಈಗ. ಕಚ್ಚಿ.
ಇವಾಗ ಇದಕ್ಕೆ ನಂಬರ್ ಟರ್ಬೂಜ್ ಕಾಯಿ ಪ್ಲೇಟ್ ತಗೋ, ಪಿಲು ಚಾಕು ಚಾಕು ಇಲ್ಲ ಪ್ಲೇಟ್ ತಗೊಳ. ಟರ್ಬೂಜ್ ಕಾಯಿ ತಂದಿನ್ರ ತೊಂಬರ್ರಿ.
ಚಾಕು ತೋರಿ.
ಕಡ್ಡಿ ಮತ್ತೆ.
ಬರ್ರಿ ಫ್ರೆಂಡ್ಸ್ ತಿನ್ನ ಮತ್ತೆ ಟರ್ಬೂಜ್ ಕಾಯಿ ಹೆಂಗೆ ಅದ ರೀ? ಸೂಪರ್ ಅದ ರೀ. ಕಮೆಂಟ್
ಹೆಂಗದ?
ಪಿಲಿ ಬೋಗನೆ ನೀರು ತುಂಬ ಕೈ ತಕ್ಕೋತೀನಿ.
ತಕೊಂಡ್ ಹಿಡಿ ತೊಗೊಂಡು
ಪಗಸರೆ.
ಕರಿ ತಿಲ್ಲ ಕರಿ ಎಲ್ಲಾರು ಟರ್ಬೂಜ್ ಕಾಯಿ ಕಾಯ್ ಬೋಲತ್ತಲ್ಲ. ಪಿಲು ಡ್ರೆಸ್ ಹೆಂಗ ನೀನು ಸೂಪರ್ ಅಲ್ಲ?
ಮಲ ಹಾ.
ಕೈ ತಕೊಂಡ್ ಏ ಕೈ ತಕೊಂಬರು.
ನಾ ಯಾವಾಗ ಹಾಕೋಲ್ಲ ಅಂತ
ಶ್ರೇಜ ಕೈ.
ಇಲ್ಲ ಓಸು ಖಾಲಿ ಮಾಡ್ದೆ ನೀರು.
ಒಂದ್ ಮಹಿನೆ ಬೇಕಾದ ಹಾಕೊಳಕ್ಕೆಲ್ಲ.
ಹಾಂ
ಮತ್ತ
ಬರ್ರಿ ಬ್ಯಾಸಿಂದ ಟರ್ಬೂಜ್ ಕಾಯಿ ತಿನ್ನಮ್ಮಂತ. ಫುಲ್ ದಗ್ಗಿ ಅಂದ್ರೆ ದಗ್ಗಿ ಜರ ತಿಂದ್ರೆ ಸಮಾಧಾನ ಆತ್ತಲ್ಲ. ಅದು ಐದು ನಿಮಿಷ ಸಮಾಧಾನ ಆತತಿ ತಿನ್ನಣ.
ಹ್ಮ್.
ಆ.
ಮತ್ತೆ ದಗ್ಗಿ ಅಂದ್ರೆ ದಗ್ಗಿ ಬಿಡ್ತದ.
ಸರಿಯಲ್ಲ ದಾರದು.
ಚೇಂಜ್ ಮಾಡಿ ಹೇಳ್ಯಾರ ಇನ್ನ ಬಾಲಿ ತಿರ್ಲಕ್ಕ, ಬಾಲಿ ತರ್ಲಕ್ಕ ಚೇಂಜ್ ಮಾಡಿ ಬಾ ಅಂದಾರ. ಚೇಂಜ್ ಮಾಡಿ ಹ್ಞೂ ಚೇಂಜ್ ಮಾಡಿ ಹೋಗ್ಬೇಕೆ ನಾ ಚೇಂಜ್ ಮಾಡ ಅಂದ.
ಮತ್ತೆ ಮತ್ತೆ ಹಾಲಾಗತ್ತೆ, ಮೂರ್ ಸಲ ಆಯ್ತು ಈಗ.
ಹಂಗೆ ಹಂಗೆ ತಿರ್ಗಾಡ್ಬೇಕಾಗ್ತದ ಯವ್ವ, ಜಲ್ದಿ ಕೊಡಲ್ಲೇನ.
ಏನ್ ಮಾಡ್ಬೇಕು ಬಾಪಿಲು? ಟೈಮ್ ಬರ್ಬೇಕು ಅವಕ್ಕ.
ಹ್ಞೂ ನೀನ್ ಹಿಡ್ದ ತಿರ್ಗಾಡತ್ತೀಯ ಬಾಲಿ ಕಾಲಾಗ. ಯಾರಿಗೆಲ್ಲ ಇಷ್ಟ ಟರ್ಬೂಜ್ ಕಾಯಿ?
ನನಗಿಷ್ಟ.
ಮತ್ತ
ನನಗರೆ ಬಪ್ಪು ಸುಂದರ ಇಷ್ಟ.
ಕಲ್ಲಂಗಡಿ ಇಷ್ಟ.
ಶೇಂಬಡಿಯ
ನನಗ ಕೊಡ್ತೇನಂತೆ ದಂಗೆ.
ಏನು?
ಮಲ
ಗಿ ಗಿ ಹಾ ಹೋಗ್ತೈತದ.
ಚೌಕಾಸ್ ತಿನ್ರಿ.
ಕದ್ದಿ
ಬರ್ರಿ ಫ್ರೆಂಡ್ಸ್, ತಿನ್ನ ಮತ್ತ ಟರ್ಬೂಜ್ಗೆ ಹೆಂಗ ಅದರಿ? ಸೂಪರ್ ಅದರಿ. ಕಮೆಂಟ್
ಹೆಂಗದ?
ಪಿಲೆ ಬೋಗನೆ ನೀರು ತುಂಬ ಕೈ ತಕ್ಕೊತೀನಿ.
ತಕೊಂಡ್ ಹಿಡಿ ತೊಗೊಂಡು
ಪಗಸರೆ.
ಕರಿ ತಿಲ್ಲ ಕರಿ ಎಲ್ಲಾರು ಟರ್ಬೂಜ್ಕಾಯಿ ಕಾಯ್ ಬೋಲತ್ತಲ್ಲ. ಇಲ್ಲ ಡ್ರೆಸ್ ಹೆಂಗ ನೀನು?
ಮಲ ಹಾ.
ಸೂಪರ್ ಅಲ್ಲ?
ಕೈ ತಕೊಂಬ, ಏ ಕೈ ತಕೊಂಬರು ಸಜ್ಜ ಕೈ.
ನಾ ಯಾವಾಗ ಹಾಕೋಲ್ಲ ಅಂತ
ಇಲ್ಲ, ಓಸು ಖಾಲಿ ಮಾಡ್ದೆ ನೀರು.
ಒಂದ್ ಮಹಿನೆ ಬೇಕಾದ ಹಾಕೊಳಕಿನ.
ಹಾಂ,
ಮತ್ತ
ಬರ್ರಿ ಬ್ಯಾಸಿಂದ ಟರ್ಬೂಜ್ಕಾಯಿ ತಿನ್ನಮಂತ. ಫುಲ್ ದಗ್ಗಿ ಅಂದ್ರೆ ದಗ್ಗಿ ಜರ ತಿಂದ್ರೆ ಸಮಾಧಾನ ಆತ್ತಲ್ಲ. ಅದ ಐದು ನಿಮಿಷ ಸಮಾಧಾನ ಆತ ತಿನ್ನನ.
ಹ್ಞೂ
ಆ
ಮತ್ತೆ ದಗ್ಗಿ ಅಂದ್ರೆ ದಗ್ಗಿ ಬಿಡ್ತದ.
ಸರಿಯಲ್ಲ ದಾರದು.
ಚೇಂಜ್ ಮಾಡಿ ಹೇಳ್ಯಾರ ಇನ್ನ ಬಾಲಿ ತಿರ್ಲಕ್ಕ, ಬಾಲಿ ತರ್ಲಕ್ಕ ಚೇಂಜ್ ಮಾಡಿ ಬಾ ಅಂದಾರ. ಚೇಂಜ್ ಮಾಡು, ಹ್ಞೂ ಚೇಂಜ್ ಮಾಡಿ ಹೋಗ್ಬೇಕೆ ನಾ ಚೇಂಜ್ ಮಾಡ
ಮತ್ತೆ ಮತ್ತೆ ಹಾಲಾಗುತ್ತೆ, ಮೂರ್ ಸಲ ಆಯ್ತು ಈಗ.
ಹಂಗೆ ಹಂಗೆ ತಿರ್ಗಾಡ್ಬೇಕಾಗ್ತದ ಯವ್ವ, ಜಲ್ದಿ ಕೊಡಲ್ಲೇನ.
ಏನು ಮಾಡ್ಬೇಕು ಬರ್ತದ, ಟೈಮ್ ಬರ್ಬೇಕು ಅವಕ್ಕ.
ಹ್ಞೂ ನೀನ್ ಹಿಡ್ದ ತಿರ್ಗಾಡತ್ತೀಯ ಬಾಲಿ ಕಾಲಾಗ. ಯಾರಿಗೆಲ್ಲ ಇಷ್ಟ ಟರ್ಬೂಜ್ಕಾಯಿ?
ನನಗಿಷ್ಟ.
ಮತ್ತ
ನನಗರೆ ಸುಂದರ ಇಷ್ಟ.
ಶೇಂಬಡಿಯ
ನನಗ ಕೊಡ್ತೇನಂತೆ ದಾಂಪಿ ಮಲ.
ಗಿ ಗಿ ಹಾ ಹೋಗ್ತೈತದ.
ಚೌಕಾಸ್ ತಿನ್ರಿ.
ಏ ಬೇ ಡಬ್ಬ್ಯಾ ಡಬ್ಬ್ಯಾ.
ತಿನ್ನೋದು ಮುಖದ ಇಜ್ಜು ಕಾಜಲ. ಏ ವಿರಾಜ್ ಸಾಕು ಬೇಡ ಫ್ರಿಜ್ನಾಗಡು ಇರು. ಏ ಪಿಲಿ, ಇವು ಮಧ್ಯಾಹ್ನ ತಿತ್ತೀರಿ ಫ್ರೆಂಡ್ಸ್, ಈಗೇನ್ ತಿನ್ನಲ್ಲ.
ಇರು ಎಲ್ಲಿ ಹೋಗ್ಯಾವೆ ಕಸ ಹುಡುಗೋಗಿನ್ನ
ಇಲ್ಲಿ ಏನ್ರ ಬಿದ್ದಿರ್ತಾವ ಯಾಕ ಅದ ಬಿತ್ತಾವ ಇಜ್ಜು ಅಲ್ಲ ಇದು ಫ್ರಿಜ್ನಾಗ ಇಡು.
ಪಟ್ಕನೆ
ಸಾವ್ಕಾಸ್ ಒಂದು ಒಂದು ಇಡು. ಹಾಂ ಫ್ರಿಜ್ ತೆಗಿ, ನಾ ಹೇಳ್ತೀನಿ. ಹಾಂ ಇಡು ಸಾವ್ಕಾಸ್. ಹಾಂ
ಹೋದ್ರ ನಾ ಐದು ಎಟ್ಟಕ್ಕೆ ತರಿತಾನ, ಐದಕ್ಕೆ ತರಿತಾನಲ್ಲ ತುಕಾನ್.
ಹ್ಞೂ
ಐದಕ್ಕೆ ಹೋಗಂಪ ಅದಿಟ್ಟು ಮಾಡಿ ಮುಗ್ಸ್ಕೊಂಡ್ ಬರಂಬ್ರಿ.
ಹ್ಞೂ ಅದಿಟ್ಟು ಮೊಬೈಲ್ ಇಡ್ತಾರವ. ಬಾಲಿ ತರ್ಲಕ್ಕ ಐದು ಗಂಟೆಗೆ ಹೋಗ್ಬೇಕ್ರಿ ಫ್ರೆಂಡ್ಸ. ಟೈಮ್ ಚೇಂಜ್ ಮಾಡಿ ಕುಡ್ ಬರಂಗೆ ಕಾಣ್ತದ. ಎರಡು ದಿನ ತಿರ್ಗಾಡತ್ತಿ ಕೂಡ ಬಂದಿಲ್ಲ. ಚೇಂಜ್ ಮಾಡಿ ಕೂಡ ಬರ್ತದ, ಬಾಲಿ ತರ್ತೀವ ಚೇಂಜ್ ಮಾಡಿ.
ರಾತ್ರಿ ಅಲ್ಲಿ ಹೊಂಟಿದ್ ಗೊತ್ತು.
ಹಾಂ ಮುಳುಗಿ ಫ್ರಿಜ್ನಾಗ
ಫ್ರಿಜ್ನಾಗೆ ಹಾಕಿದಿ ನಾನು ಬರ್ತೇನಿಲ್ಲ.
ಬರ್ತಾನಿಲ್ಲ, ಬಂದಿಲ್ಲ ವಿಚ್ಚು.
ಆಮೇಲೆ ಮುಚ್ಚಿ ಇರ್ತದ.
ಮಧ್ಯಾಹ್ನ ಪೂರಾ ದಗಿ ಅಂದ್ರೆ ಬ ಮನ್ಕೋಬರ್ರಿ ಒಂದ್ ಜರ. ಇವತ್ತು ಶನಿವಾರ ಅದ ನೋಡ್ರಿ, ಒಂದ್ ಜರ ಮನ್ಕೋತಾರಂದ್ರ. ಹಾಂ ನೋಡಿ ಬಿಡ್ರಿ, ನಾನು ಒಂದ್ ಜರ ಅಡ್ಡತ್ತೀನಿ.
ನಾಳೆ ಸುಟ್ಟಿ.
ನಾಳೆ ಸಾಲಿ ಸುಟ್ಟಿ ಆಯ್ತಾರದಲ್ಲ.
ಪಿಕ್ಚರ ನೀನು ನೋಡು, ಡಿಲೀಟ್ ಮಾಡೀನಿ. ಅಯ್ಯಯ್ಯೋ, ಬರ್ರಿ ಬರ್ರಿ ಬರ್ರಿ, ಮನ್ಕೋ ಬರ್ರಿ, ಮನ್ಕೋ ಬರ್ರಿ. ಫ್ರಿಜ್ ಸಾಕು, ಫ್ರಿಜ್ ಮುಚ್ಚ ಬಾ.
ಮಕ್ಕಳು.
ಶ್ರೇಯಸ್ ಬಾಯ್ ಕರ್. सगळ्या जनला बाय ಏನು. श्रेयस, सगळ्या जनला बाय ಏನು.
ಬಾಯ್ ಮಾಡ್ಕೆ.
बाय म्हण. मला कानातलं आणा आणायला जायचं आणू.
ಯಾವಾಗ?
ಚೇಂಜ್ ಮಾಡಿ.
ಬ್ಯಾಡಿಗೆ.
ನಡಿ.
ಬಾ. ತಿರ್ಗಾಡ್ಲಿಕ್ಕೆ ಹೋಗೋದು ಯಾವಾಗ್ಲೂ. ಯಾರು?
ಬರ್ರಿ ವಾ. ಸರಿ, ಓಕೆ ರೀ ಫ್ರೆಂಡ್ಸ, ಬಾಯ್ ರೀ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ಲ ಸಿಗಮ್ರಿ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.
ಆಯ್ತು.
ಅದು ಬಾಲಿ ಥರ ಟೈಮ್ ಬರ್ತದೆ, ಚೇಂಜ್ ಮಾಡಿ ಹೋಗೋದ. ಚೇಂಜ್ ಮಾಡಿ ಹೋದ ಬಳಿಕ ತೋರಿಸ್ತೀನಂತ. ಇದು ಬ್ಲಾಗ್ ಈಗ ಎಂಡ್ ಮಾ ಎಂಡ್ ಮಾಡ್ತೀವಿ, ಈಗ ಅಪ್ಲೋಡ್ ಮಾಡ್ತೀನಿ ರೀ.
ಕಿ ಕಿ ಕಿ.
ಚೇಂಜ್ ಮಾಡಿ ನೋಡ ರೀ ಫ್ರೆಂಡ್ಸ, ತಂದ ಬಳಿಕ ಶೇರ್ ಮಾಡ್ಕೋತೀನಂತ ಕಿವ್ಯಾಂದು. ನಿಮ್ಮ ಕಡೆ ಹೆಂಗದ ಬಂಗಾರ ಅಂತ ಕಮೆಂಟ್ ಹಾಕ್ರಿ. ವಿಜ್ಜಿ ಇಲ್ಲಿ ನೋಡ್ರಿ, ಹೊಡಪಟ್ಟೆ ಹಂಗೆ ಆಡ್ಲಕತ್ತಾರೆ. ಮನ್ಯಾಗ ಇದ್ರಂದ್ರೆ ಬರೀ ಯವ್ವ ಯವ್ವ ಯವ್ವ.
ಅಕ್ಕ ಅಕ್ಕ ಅದನ್ನ ತರ್ತಾರ.
ವಿಜ್ಜಿ, ಈ ನೋಡ ಮತ್ ನೀ ಬಿದ್ದಿ ಏಟ ಬಾಯಿ ಹೇಳ್ಬೋತ.
ಏ ಜಿ ಬಾ ಜಿ ಜಿ.
ಸಾಲಿ ಸುಟ್ಟಿ ಬೀಳೋದು ಹೆಂಗಾರಲ್ಲ, ಬರೇ ಇದೆ ನೋಡಿ, ಬರೇ ಹೊಡಪಟ್ಟಿ ನೋಡ್ರಿ ಈಗ.
ಈ ಈ ಈ ಈಗ ಚಾರ್ ಆಗ್ಯದ.
ನಿಮ್ಮ ಮನ್ಯಾಗ ಹೆಂಗೆ ಜಗಳ ಆಡ್ತಾರೆ ಅಂತ ಕಮೆಂಟ್ ಹಾಕ್ರಿ. ಇನ್ನ ಅಡಿಗೆ ಮಾಡ್ಬೇಕ್ರಿ ನಾವು. ಮುಂಜಾನೆ ಸಲ ತಿಂದಾರ ಜರನೇ ಅಡಿಗೆ ಇಲ್ಲ ಏನಿಲ್ಲ.
ಏ ಏ
ಸಂಜಿಗೆ ಮಾಡ್ತೇವೆ. ಈಗೇನು ಮಾಡಾಕ್ತಾರ ಬಚ್ಕೆ ತಿಂದು ಒದ್ರ ಬಿಡ. ಸರಿ ಸರಿ,
ಏ.
ಬಾಯ್ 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 ಫ್ರೆಂಡ್ಸ್.